ಹೊಸ ಕರೆನ್ಸಿ ಪ್ರಾರಂಭಕ್ಕೆ ಯೋಜನೆ, ಡೊನಾಲ್ಡ್ ಟ್ರಂಪ್ ತೀವ್ರ ಟೀಕೆ. ಇದುವೇ ಸದ್ಯದ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ. ಬ್ರಿಕ್ಸ್ ರಾಷ್ಟ್ರಗಳು ಹೊಸ ಏಕೀಕೃತ ಕರೆನ್ಸಿಯನ್ನ ಪ್ರಾರಂಭ ಮಾಡೋಕೆ ಯೋಚನೆ ಮಾಡ್ತಾ ಇರುವುದರ ವಿರುದ್ಧ ಡೊನಾಲ್ಡ್ ಟ್ರಂಪ್ ತೀವ್ರವಾದಂತಹ ಟೀಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ತೀರ್ಮಾನ ಡಾಲರ್ ಪ್ರಭುತ್ವವನ್ನು ಕುಗ್ಗಿಸುತ್ತದೆ ಎಂದು ಅವರು ಹೇಳಿರುವಂಥದ್ದು. ಆದರೆ ಇದರ ಹಿಂದಿರುವ ನಿಜವಾದ ಉದ್ದೇಶ ಏನು? ಹಾಗಾದರೆ ಆರಂಭದಲ್ಲಿ ಈ ಬ್ರಿಕ್ಸ್ ಅಂದರೆ ಏನು? ಬ್ರಿಕ್ಸ್ ಅಂದರೆ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾದಲ್ಲಿ ಬೆಸೆಯಲ್ಪಟ್ಟ ಈ ಸಂಘಟನೆ ಅಮೆರಿಕದ ಡಾಲರನ್ನು ಬದಿಗಿಟ್ಟು ಹೊಸ ಕರೆನ್ಸಿಯನ್ನು ಬಳಸುವಂತಹ ದಿಕ್ಕಿನಲ್ಲಿ ಇದು ಪ್ರಯತ್ನ ಮಾಡುತ್ತೆ. ಈ ಹೊಸ ಯೋಜನೆ ಅಂತಾರಾಷ್ಟ್ರೀಯ ಹಣಕಾಸು ವ್ಯವಸ್ಥೆಯಲ್ಲಿ ಪಶ್ಚಿಮದ ಪ್ರಭುತ್ವವನ್ನು ಸವಾಲು ಮಾಡುವುದು ಮತ್ತು ಸದಸ್ಯ ರಾಷ್ಟ್ರಗಳ ಆರ್ಥಿಕ ಸಂಬಂಧವನ್ನು ಬಲಪಡಿಸುವುದು ಇದರ ಹಿಂದಿನ ಉದ್ದೇಶ. ಭಾರತಕ್ಕೆ ಇದು ಕೇವಲ ವ್ಯಾಪಾರದ ವೆಚ್ಚವನ್ನು ಕಡಿಮೆ ಮಾಡುವಂತಹ ಯೋಜನೆ ಅಲ್ಲ, ಇದು ಸ್ವಾವಲಂಬನೆ ಮಾಡುವಂತಹ ಯೋಜನೆ. ಬ್ರಿಕ್ಸ್ ಕರೆನ್ಸಿ ಮೂಲಕ ವ್ಯಾಪಾರ ಮಾಡುವಂತಹ ಮೂಲಕ ಭಾರತ ಡಾಲರ್ ಮೇಲೆ ಇರುವಂತಹ ಅವಲಂಬನೆಯನ್ನು ಕಡಿಮೆ ಮಾಡೋದು ಹಾಗೂ ಆರ್ಥಿಕ ತೀರ್ಪುಗಳ ಮೇಲೆ ಅಮೆರಿಕದ ಹಾವಳಿಯನ್ನು ತಡೆಗಟ್ಟಬಹುದು. ಆದರೆ ಡೊನಾಲ್ಡ್ ಟ್ರಂಪ್ ಈ ಬೆಳವಣಿಗೆ ಬಗ್ಗೆ ಎಷ್ಟು ತಲೆನೋವು ಪಡಿತಾ ಇದ್ದಾರೆ ಎಂಬುದು ಈಗ ಸ್ಪಷ್ಟ ಆಗ್ತಾ ಇದೆ. ಅವರ ಗುರಿ ಸುಲಭ, ಯಾಕಂದರೆ ಅಮೆರಿಕದ ಪ್ರಭುತ್ವವನ್ನು ಉಳಿಸಿಕೊಳ್ಳುವುದು ಮತ್ತು ಭಾರತವನ್ನು ಅವರ ಹಾವಳಿಯ ಅಡಿಯಲ್ಲಿ ಇಡುವುದು. ಯಾಕಂದರೆ ಟ್ರಂಪ್ ಅವರಿಂದ ಭಾರತಕ್ಕೆ ಬಂದಿರುವಂತಹ ಇಂತಹ ಟೀಕೆ ಹೊಸದೇನಲ್ಲ. ಮೊದಲು ಟಾರಿಫ್ ಕಿಂಗ್ ಎಂದು ಭಾರತದ ಬಗ್ಗೆ ವ್ಯಂಗ್ಯವಾಡಿದ್ದ ಅವರು ಈ ಬಾರಿ ಬ್ರಿಕ್ಸ್ ಕರೆನ್ಸಿ ಬಗ್ಗೆ ತನ್ನ ಭಯವನ್ನ ವ್ಯಕ್ತಪಡಿಸಿದ್ದಾರೆ.
India, which is the tariff king.
Trump ಇವರ ಈ ಹೇಳಿಕೆ ಅನೇಕ bjp ಬೆಂಬಲಿಗರಿಗೆ ಶಾಕನ್ನು ನೀಡಿದೆ. 2020ರಲ್ಲಿ ಟ್ರಂಪ್ ಮರುಚುನಾವಣೆ ಗೆಲ್ಲೋಕೆ ಭಾರತೀಯರು ಬೆಂಬಲವನ್ನು ವ್ಯಕ್ತಪಡಿಸಿದರು. ಅವರು ಭಾರತಕ್ಕೆ ಸದಾ ಮಿತ್ರ ಆಗಿರ್ತಾರೆ ಎಂಬಂತಹ ನಂಬಿಕೆಯಿಂದ ಅವರು ಬೆಂಬಲವನ್ನು ನೀಡಿದರು. ಆದರೆ ಈಗ ಅವರೇ ಬ್ರಿಕ್ಸ್ ಯೋಜನೆ ವಿರುದ್ಧ ಕಿಡಿಕಾಡ್ತಾ ಇರುವುದು ಟ್ರಂಪ್ ಅವರ ನಿಜ ಸ್ವರೂಪವನ್ನು ಬಹಿರಂಗ ಮಾಡಿದೆ. ಇನ್ನು ಇವರ ಈ ಹೇಳಿಕೆ modi ಸರ್ಕಾರದ ಮೇಲೂ ದೊಡ್ಡ ಹಿನ್ನಡೆ ಆಗ್ಬೋದು. ವಿಶ್ವಗುರು ಆಗೋಕೆ ಪ್ರಯತ್ನ ಮಾಡ್ತಾ ಇರುವಂತಹ ಭಾರತ ಈಗ ಬ್ರಿಕ್ಸ್ ಮೂಲಕ ಬಹುಧ್ರುವೀಯ ವಿಶ್ವವನ್ನು ರಚಿಸಲು ಪಣ ತೊಟ್ಟಿದೆ. ಇದು ಭಾರತ ಪಶ್ಚಿಮ ರಾಷ್ಟ್ರಗಳ ಬಲೆಯಲ್ಲಿ ಇಲ್ಲ ಎಂಬುದಕ್ಕೆ ಸೂಚನೆಯಾಗಿದೆ.
ಇದರ ಮಧ್ಯೆ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಅದೇನಪ್ಪ ಅಂದರೆ, ಟ್ರಂಪ್ ಇವರ ಪ್ರಚಾರಕ್ಕೆ ಭಾರತ ಹೇಗೆ ಪ್ರತಿಕ್ರಿಯೆ ನೀಡುತ್ತದೆ? ಟ್ರಂಪ್ ಅವರ ಒತ್ತಡಕ್ಕೆ ಮಣಿದು ಅಮೆರಿಕ ಪರವಾಗಿ ತಿರುಗುತ್ತಾ ಅಥವಾ ಬ್ರಿಕ್ಸ್ ರಾಷ್ಟ್ರಗಳ ಜೊತೆ ತನ್ನ ಬಾಂಧವ್ಯವನ್ನು ಬಲಪಡಿಸಿ ಆರ್ಥಿಕ ಸ್ವಾಯತ್ತತೆಯ ದಿಕ್ಕಿನಲ್ಲಿ ಮುನ್ನಡೆಯುತ್ತಾ? ಇಂತಹ ಪ್ರಶ್ನೆ ಇದೀಗ ಉದ್ಭವ ಆಗಿರುವಂಥದ್ದು. ಇದಕ್ಕೆ ಮುಂದಿನ ದಿನಗಳೇ ಉತ್ತರ ನೀಡಬೇಕಾಗುತ್ತೆ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.